అక్కడి నుంచి లోకల్ శారీ, పంజాబీ డ్రెస్ మూడు కిలోమీటర్లు పొంగల్ ఉత్సవాలు ఘనంగా జరుగుతాయి. మహిళలందరూ ఆలయంలో పొంగల్ చేస్తారాలయం, అజిమల శివాలయం, కోవలం.
Hi hello friends, welcome back to my channel Middle Class Lifestyle. ಇವತ್ತಿನ ವ್ಲಾಗ್ ಒಂದು motivationalvlog ಅಂತ ಹೇಳ್ಬೋದು. ತುಂಬ ಲೇಸಿಯಾಗಿದ್ದಂತಹ ದಿನವನ್ನು ಪ್ರೊಡಕ್ಟಿವ್ ಆಗಿ ನಾವು ಯಾವ ರೀತಿ ಚೇಂಜ್ ಮಾಡ್ಕೋಬೋದು ಅಂತ ಈ ವ್ಲಾಗಲ್ಲಿ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಪ್ರತಿದಿನ ನನ್ನ ಮಗ ಸ್ಕೂಲಿಗೆ ಹೊರಟ ಮೇಲೆ ಟೆರೇಸ್ ಮೇಲೆ ಬರ್ತಾ ಇದ್ದೆ, ಆದರೆ ಇವತ್ತು ಇನ್ನೂ ಬೇಗನೆ ಬಂದಿದ್ದೀನಿ. ಯಾಕೆ ಗೊತ್ತಾ, ಬೇಸಿಗೆ ಶುರುವಾಗಿದೆ. ನಾನು ಅವನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ಬರೋ ಅಷ್ಟರಲ್ಲಿ ತುಂಬ ಬಿಸಿಲಾಗ್ಬಿಡುತ್ತೆ, ಹೂಗಳೆಲ್ಲ ಬಾಡ್ಕೊಂಡಂಗಾಗತ್ತೆ. ಹಾಗಾಗಿ ವಾಕಿಂಗ್ ಮುಗಿಸ್ಕೊಂಡು ಬಂದಿದ್ದೆ, ಟೆರೆಸ್ ಮೇಲೆ ಬಂದು ಹೂಗಳನ್ನೆಲ್ಲ ಕಿತ್ಕೊಂಡಿದ್ದೀನಿ. ಎಷ್ಟೊಂದು ಹೂ ಸಿಕ್ಕಿತ್ತು ಇವತ್ತು. ಇನ್ನು ತಿಂಡಿ ಆಗಿಲ್ಲ, ತಿಂಡಿ ರೆಡಿ ಮಾಡಬೇಕು. ಇಲ್ಲಿ ತಿಂಡಿಗೆ ಅಂತ ಅಂದ್ಬಿಟ್ಟು ನೆನ್ನೆನೆ ಇಡ್ಲಿ ಹಿಟ್ಟು ರುಬ್ಸ್ಕೊಂಡು ಬಂದು ಇಟ್ಟಿದ್ದೆ. ಬಾಕ್ಸಲ್ಲಿ ಲಿಡ್ನ ಜೋರಾಗಿ ಕ್ಲೋಸ್ ಮಾಡಿನೇ ಇಟ್ಟಿದ್ದೆ. ಆದರೆ ಬೇಸಿಗೆ ಪ್ರಭಾವದಿಂದ ಯಾವ ರೀತಿ ಉಕ್ಕಿ ಬಂದಿದೆ ನೋಡ್ತಾ ಇರ್ಬೋದು. ನನಗೆ ಗೊತ್ತಿತ್ತು ಈ ರೀತಿ ಆಗತ್ತೆ ಅಂತ, ಹಾಗಾಗಿನೇ ರಾತ್ರಿ ಕೆಳಗಡೆ ಒಂದು ದೊಡ್ಡದಾಗಿರುವಂಥ ಬಾಣಲಿನ ಇಟ್ಟಿದ್ದೆ. ರಾತ್ರಿ ಏನಾದರೂ ನಾನು ಮರೆತು ಈ ರೀತಿ ಪಾತ್ರೆ ಇಡದೇ ಇದ್ದಿದ್ರೆ ಇವತ್ತು ಕ್ಲೀನಿಂಗ್ ಕೆಲಸನೇ ಒಂದು ಅರ್ಧ ಗಂಟೆ ಆಗ್ತಾಯಿತ್ತು ಅಡುಗೆ ಮನೆಯಲ್ಲಿ. ಚಳಿಗಾಲದಲ್ಲಿ ನಾವು ಎಷ್ಟೇ ಬೇಗ ಹಿಟ್ಟನ್ನ ರುಬ್ಬಿಸಿ ಇಟ್ಟರೂ ಕೂಡ ಈ ರೀತಿ ಒಂದು ಸ್ವಲ್ಪನೂ ಹುದುಗ್ ಬರೋದಿಲ್ಲ, ಉಬ್ಬಿ ಬರೋದಿಲ್ಲ, ಹುಳಿ ಬರೋದಿಲ್ಲ ಹಿಟ್ಟು. ಆದರೆ ಬೇಸಿಗೆಗಾಲದಲ್ಲಿ ನಾವೆಷ್ಟೇ ಲೇಟಾಗಿ ಇಡ್ಲಿ ಹಿಟ್ಟನ್ನು ಅಥವಾ ದೋಸೆ ಹಿಟ್ಟನ್ನು ರುಬ್ಬಿಸಿ ಇಟ್ಟರೂ ಕೂಡ ತುಂಬ ಬೇಗನೆ ಹುಳಿ ಬಂದ್ಬಿಡುತ್ತೆ. ಅದರಲ್ಲೂ ಹಿಟ್ಟಿಗೆ ಉಪ್ಪಾಕಿ ಇಟ್ಟಿಲ್ಲ, ಉಪ್ಪು ಹಾಕಿದರೆ ಇನ್ನೂ ಜಾಸ್ತಿ ಹುಕ್ಕೋಗಿರೋದು. ಇವಾಗ ತಿಂಡಿಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರನೇ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಇನ್ನು ಮಿಕ್ಕಿರೋದನ್ನು ಫಸ್ಟು ನಾನು ಫ್ರಿಡ್ಜಲ್ಲಿ ಎತ್ತಿಡಬೇಕು. ಇಲ್ಲಾಂದರೆ ತುಂಬ ಜಾಸ್ತಿ ಹುಳಿ ಬಂದುಬಿಟ್ರೆ ಮತ್ತೆ ಅದನ್ನು ನಾವು ಬೇರೆ ದೋಸೆಗೆ ಅಥವಾ ಪಡ್ಡು ಮಾಡೋದಕ್ಕೆ ಬಳಸೋದಕ್ಕಷ್ಟು ಚೆನ್ನಾಗಿರೋದಿಲ್ಲ. ನೆಕ್ಸ್ಟ್ ನಾವು ಅದನ್ನು ಬಳಸಿದ್ರೂ ಕೂಡ ಎದೆ ಉರಿಯೋದು, ಹುಳಿ ತೇಗ್ ಬರೋದು ಈ ರೀತಿ ಆಗತ್ತೆ. ಚಳಿಗಾಲದಲ್ಲಿ ನಾವು ಈ ರೀತಿ ಹಿಟ್ಟು ಉಬ್ಬಬೇಕು ಅಂತ ಏನೇನೆಲ್ಲ ಪ್ರಯತ್ನ ಪಡ್ತೀವಲ್ವ, ಆದರೆ ಬೇಸಿಗೆಗಾಲದಲ್ಲಿ ಏನು ಮಾಡದೇ ಇದ್ದರೂ ಕೂಡ ಉಕ್ಕಿ ಬರುತ್ತೆ ಚೆನ್ನಾಗಿ. ಇಡ್ಲಿ ಹಿಟ್ಟು ಇಷ್ಟು ಚೆನ್ನಾಗಿ ಉಬ್ಬಿದರೆ ಇಡ್ಲಿಗಳು ಕೂಡ ತುಂಬಾ ಸಾಫ್ಟಾಗೇ ಬರುತ್ತೆ. ಇಡ್ಲಿ ಜೊತೆ ಇವತ್ತು ಚಟ್ನಿ ಹಾಗೆ ಸಾಂಬಾರು ಮಾಡ್ತಾಯಿದ್ದೀನಿ. ಒಂದೇ ಸಲ ಸಾಂಬಾರು ಮಾಡಿಟ್ಬಿಟ್ರೆ ಮಧ್ಯಾಹ್ನ ಹಾಗೆ ರಾತ್ರಿಗೂ ಕೂಡ ಆಗುತ್ತೆ. ರಾತ್ರಿ ಮುದ್ದೆ ಜೊತೆ ಏನಾದರೂ ನೆಂಚ್ಕೊಳ್ಳೋಕೆ ಮಾಡಿದ್ರೆ. ಇವತ್ತಿನ ಅಡುಗೆ ತಿಂಡಿ ಕೆಲಸ ಮುಗೀತು. ಇಲ್ಲಿ ಚಿಕ್ಕ ಕುಕ್ಕರಲ್ಲಿ ಸ್ವಲ್ಪ ತೊಗರಿಬೇಳೆ ಹಾಗೆ ಒಂದು ಮೂರು ಟೊಮೆಟೊನ ಹಾಗೆ ದಪ್ಪ ದಪ್ಪವಾಗಿ ಕಟ್ ಮಾಡಿ ಹಾಕಿದ್ದೀನಿ. ಸ್ವಲ್ಪ ಎಣ್ಣೆ ಅರಿಶಿನ ಹಾಕಿ ಒಂದು ಮೂರು ನಾಲ್ಕು ವಿಷಲ್ ಕೂಗ್ಸಿದ್ರೆ ಅದು ಚೆನ್ನಾಗಿ ಬೆಂದಿರುತ್ತೆ. ಅಷ್ಟರಲ್ಲಿ ನಾನಿಲ್ಲಿ ಇಡ್ಲಿಗೆ ಇಟ್ಬಿಡೋಣ ಅಂತ ಇಡ್ಲಿ ಪ್ಲೇಟ್ಸ್ಗೆಲ್ಲ ಎಣ್ಣೆ ಹಚ್ಚಿ ಇಡ್ಲಿ ಬ್ಯಾಟರ್ನೆಲ್ಲ ಇಡ್ಲಿ ತಟ್ಟೆಗೆ ಹಾಕ್ತಾ ಇದ್ದೀನಿ. ಹಾಗೆ ಪಕ್ಕದಲ್ಲಿ ಇಡ್ಲಿ ಪಾತ್ರೆಯಲ್ಲಿ ನೀರನ್ನು ಕೂಡ ಕಾಯಕ್ಕಿಟ್ಕೊಂಡಿದ್ದೀನಿ. ಇಡ್ಲಿ ಒಂದು ಸೂಪರ್ ಫುಡ್ ಅಂತ ಹೇಳ್ಬೋದು. ತುಂಬ ಜನಕ್ಕೆ ಇಡ್ಲಿ ಮೂರು ಹೊತ್ತು ಕೊಟ್ಟರು ಕೂಡ ತಿಂತಾರೆ, ಆದರೆ ಕೆಲವರಿಗೆ ಇಡ್ಲಿ ಅಂದರೆ ಆಗೋದಿಲ್ಲ. ಇಡ್ಲಿ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ತುಂಬ ಬೇಗ ಡೈಜೆಸ್ಟ್ ಆಗುತ್ತೆ. ಹಾಗಾಗಿನೇ ಆರೋಗ್ಯ ಸರಿ ಇಲ್ಲದೆ ಇದ್ದರೆ ಅಥವಾ ಬಾಣಂತಿಯರಿಗೆಲ್ಲನೂ ಕೂಡ ಇಡ್ಲಿನೇ ಜಾಸ್ತಿ ಕೊಡ್ತಾರೆ. ತುಂಬಾ ಬೇಗ ಡೈಜೆಸ್ಟ್ ಆಗೋಗುತ್ತಿದು. ಹಾಗೆ ಮಾಡೋದು ಕೂಡ ತುಂಬಾ ಸುಲಭ. ಜೊತೆಗೆ ಎಣ್ಣೆ ಎಲ್ಲನೂ ನಾವು ಜಾಸ್ತಿ ಬಳಸೋದಿಲ್ಲ ಇಡ್ಲಿ ಮಾಡೋದಕ್ಕೆ. ಇಲ್ಲಿ ಒಂದು ಕಡೆ ಇಡ್ಲಿ ಪಾತ್ರೆಗೆ ಇಟ್ಕೊಂಡಿದ್ದೀನಿ, ಮತ್ತೊಂದು ಕಡೆ ಸಾಂಬಾರಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಂದು ಪಾತ್ರೆಯಲ್ಲಿ ಎರಡು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಅದಕ್ಕಾದ ನಂತರ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕಿ ಜಜ್ಜಿಟ್ಟಿರೋವಂಥ ಬೆಳ್ಳುಳ್ಳಿ, ಕರಿಬೇವು, ಒಣಮೆಣಸಿನ್ಕಾಯಿ, ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅನಂತರ ಬೇಳೆ ಹಾಗೆ ಟೊಮೆಟೊನ ಬೇಯಿಸ್ಕೊಂಡಿದ್ದೀವಲ್ಲ, ಅದನ್ನು ಸ್ವಲ್ಪ ಮ್ಯಾಶ್ ಮಾಡ್ಕೊಬೇಕು. ಬೇಳೆ ಟೊಮೆಟೊ ಚೆನ್ನಾಗಿ ಬೆಂದಿದ್ರೆ ನಾವು ಮ್ಯಾಶರಲ್ಲಿ ಮ್ಯಾಶ್ ಮಾಡೋ ಅಂಥ ಅಗತ್ಯ ಇಲ್ಲ. ಈ ರೀತಿ ಸೌಟಲ್ಲಿ ಒಂದೆರಡು ಮೂರು ಸಲ ತಿರುಗಿಸಿದ್ರೆ ಬೇಳೆ ಹಾಗೆ ಟೊಮೆಟೊ ಚೆನ್ನಾಗಿ ಒಂದಕ್ಕೊಂದು ಬೆರೆತ್ಕೊಳ್ಳುತ್ತೆ. ಆದರೆ ಚೆನ್ನಾಗಿ ಬೇಳೆ ಬೆಂದಿರಲಿಲ್ಲ ಅಂದರೆ ಮ್ಯಾಶರಲ್ಲಿ ಮ್ಯಾಶ್ ಮಾಡಬೇಕಾಗತ್ತೆ. ಬೇಳೆ ಹಾಗೆ ಟೊಮೆಟೊನ ಚೆನ್ನಾಗಿ ಮ್ಯಾಶ್ ಮಾಡಿಕೊಂಡು ಪಕ್ಕದಲ್ಲಿ ಇಟ್ಕೊತೀನಿ. ಹಾಗೆ ಇವಾಗ ಒಗ್ಗರಣೆಗೆ ಹಾಕಿದ್ವಲ್ಲ ಈರುಳ್ಳಿ ಎಲ್ಲನೂ ಅದು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಒಂದು ದೊಡ್ಡ ಟೊಮೆಟೊನ ಹೆಚ್ಚಿಬಿಟ್ಟು ಸೇರಿಸಿದ್ದೀನಿ. ಟೊಮೆಟೊ ಎಲ್ಲ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಳ್ಳೋಣ. ಈ ಹಂತದಲ್ಲಿ ಟೊಮೆಟೊ ಸ್ವಲ್ಪ ಬೇಗ ಸಾಫ್ಟ್ ಆಗಬೇಕು ಅಂದರೆ ಒಂದು ಚಿಟಿಕೆ ಉಪ್ಪನ್ನು ಹಾಕ್ಕೊಂಡ್ರೆ ಚೆನ್ನಾಗದು ಫ್ರೈ ಆಗುತ್ತೆ. ಅಲ್ಲಿ ಒಗ್ಗರಣೆ ಬೇಯ್ತಾ ಇದೆ, ಜೊತೆಗಿಲ್ಲಿ ಇಡ್ಲಿ ಕೂಡ ತಯಾರಾಗಿದೆ. ಬಿಸಿ ಬಿಸಿ ಇಡ್ಲಿ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಇಡ್ಲಿ ನೋಡ್ತಾ ಇರ್ಬೋದು, ತುಂಬ ವೈಟಿಗಿಲ್ಲ. ಯಾಕೆ ಅಂತಂದರೆ ನಾನಿಲ್ಲಿ ರೆಡ್ ರೈಸ್ನ ಬಳಸಿದ್ದೀನಿ ಇಡ್ಲಿಗೆ ನೆನೆಸುವಾಗ, ಹಾಗಾಗಿ ಸ್ವಲ್ಪ ಕಲರ್ ಡಲ್ ಇದೆ ಅಷ್ಟೇ. ಒಗ್ಗರಣೆಯಲ್ಲಿ ಟೊಮ್ಯಾಟೊ ಹಾಗೆ ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದಮೇಲೆ ಸ್ವಲ್ಪ ಹುಣಸೆ ಹಣ್ಣಿನ ಹುಳಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ರಸಂ ಪುಡಿನ ಒಂದೆರಡು ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಹಾಗೆ ಇದರ ರುಚಿ ಹೆಚ್ಚಿಸೋದಕ್ಕೆ ಅಂತ ಅಂದ್ಬಿಟ್ಟು ಸ್ವಲ್ಪ ಬೆಲ್ಲನೂ ಕೂಡ ಸೇರಿಸ್ಕೊಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸಿ ಚೆನ್ನಾಗಿ ಇದು ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಂಡಿದ ನಂತರ ನಾವು ಪಕ್ಕದಲ್ಲಿ ಬೇಳೆ ಹಾಗೆ ಟೊಮೆಟೊನ ಮ್ಯಾಶ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೇಳೆ ಬೇಯಿಸಿದಂಥ ಕುಕ್ಕರ್ನು ಕೂಡ ಸ್ವಲ್ಪ ತೊಳೆದ್ಬಿಟ್ಟು ಆ ನೀರನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಸಾರಿನ ಕನ್ಸಿಸ್ಟೆನ್ಸಿ ಯಾವ ರೀತಿ ನಿಮಗೆ ಬೇಕೋ ಅದನ್ನು ನೋಡಿಕೊಂಡು ನೀರನ್ನು ಅಡ್ಜಸ್ಟ್ಮೆಂಟ್ ಮಾಡ್ಕೊಬೋದು. ಕೆಲವರಿಗೆ ತುಂಬ ಗಟ್ಟಿಗಿದ್ರೆ ಇಷ್ಟ ಆಗುತ್ತೆ, ಕೆಲವೊಬ್ಬರಿಗೆ ತೆಳುವಾಗಿದ್ದರೆ ಇಷ್ಟ ಆಗುತ್ತೆ. ನಿಮಗೆ ಯಾವ ರೀತಿ ಬೇಕು ಅನ್ನೋದ್ರ ಮೇಲೆ ನೀರನ್ನು ನೀವು ಎಷ್ಟು ಬೇಕೋ ಅಷ್ಟು ಹಾಕೊಬೋದು. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಒಂದೆರಡು ಕುದಿ ಕುದಿಸಿದ್ರೆ ಇಡ್ಲಿ ಜೊತೆ ತಿನ್ನೋ ಅಂಥ ಸೂಪರಾಗಿರುವಂಥ ಸಾಂಬಾರು ರೆಡಿ ಆಗುತ್ತೆ. ತಿಂಡಿ ತಿಂದು ನನ್ನ ಮಗ ಸ್ಕೂಲ್ಗೆ ಹೊರಟ. ನಾನು ವ್ಲಾಗ್ ಮಾಡೋದಕ್ಕಾಗಲಿಲ್ಲ, ಯಾಕಂದರೆ ಆ ಟೈಮಲ್ಲಿ ತುಂಬಾ ಗಡಿಬಿಡಿ ಇರುತ್ತೆ. ಹಾಗಾಗಿ ಅವ್ನು ಹೊರಟ ಮೇಲೆ ಇವಾಗ ನಮ್ಮ ಮನೆಯವರು ಕೂಡ ಅವರು ಆಫೀಸ್ಗೆ ಹೊರಡಬೇಕು, ಹಾಗಾಗಿ ತಿಂಡಿ ಮಾಡ್ತಾ ಇದ್ದಾರೆ ಇವಾಗ. ಇನ್ನು ವಿಡಿಯೋ ಶುರು ಮಾಡುವಾಗಲೇ ಹೇಳಿದೆ ಇದೊಂದು ಮೋಟಿವೇಶ್ನಲ್ ವ್ಲಾಗ್ ಅಂತ. ಯಾಕಂದರೆ ಇವತ್ತು ಬೆಳಗ್ಗೆ ತಿಂಡಿ ಆದಮೇಲೆ ಯಾಕೋ ಯಾವ ಕೆಲಸನೂ ಮಾಡೋದಕ್ಕೆ ಮೂಡಿರಲಿಲ್ಲ, ಆದರೆ ಮನೆ ತುಂಬ ಮಾಡೋಷ್ಟು ಕೆಲಸ ಇತ್ತು.
ಆದರೆ ಯಾರಪ್ಪ ಮಾಡ್ತಾರೆ ಅಂತ ಒಂದು ಲೇಸಿನೆಸ್ಸು. ನನ್ನ ಇನ್ನೊಂದು ಚಾನಲ್ಗೆ ವಿಡಿಯೋ ಹಾಕಿದ್ದು ಆಯಿತು, ಹಾಗೆ ಮಧ್ಯಾಹ್ನದ ಊಟನೂ ಕೂಡ ಆಯಿತು. ಆದರೆ ಬೇರೆ ಏನು ಕೆಲಸನೂ ಕೂಡ ಮಾಡೋದಕ್ಕೆ ಇಂಟ್ರೆಸ್ಟೇ ಇರಲಿಲ್ಲ. ನಿಮ್ಮಲ್ಲೂ ಕೂಡ ನನ್ನ ಹಾಗೆ ಸುಮಾರು ಜನಕ್ಕೆ ಪ್ರತಿದಿನ ಇದೇ ಕೆಲಸ ಮಾಡಿ ಮಾಡಿ ಬೇಜಾರಾಗಿ ಒಂದಲ್ಲ ಒಂದಿನ ಅಯ್ಯೋ ಯಾರಪ್ಪ ಮಾಡ್ತಾರೆ ಈ ಕೆಲಸನೆಲ್ಲ, ಸುಮ್ಮನೆ ಇದ್ಬಿಡೋಣ, ಏನು ಮಾಡಿದೆ ಅಂತ ಅನ್ನಿಸ್ಬೋದು. ನನಗೂ ಕೂಡ ಅದೇ ರೀತಿ ಅನಿಸಿ ಸುಮ್ಮನೆ ಕೂತ್ಕೊಂಡ್ಬಿಟ್ಟಿದ್ದೆ. ಆದರೆ ಸಿಂಕ್ ತುಂಬ ಇಡ್ಲಿ ಬೇರೆ ಮಾಡಿದ್ದಿದ್ರಿಂದ ಪಾತ್ರೆಗಳು ತುಂಬಿತ್ತು, ಕಸ ಗುಡಿಸಿರ್ಲಿಲ್ಲ, ನೆಲ ಒರೆಸಿರ್ಲಿಲ್ಲ, ಹಾಗೆ ಪೂಜೆ ಕೂಡ ಮಾಡಿರಲಿಲ್ಲ. ಎಷ್ಟೊತ್ತು ಕೂತ್ಕೊಂಡ್ರು ಎಷ್ಟೊತ್ತು ಇದೇ ರೀತಿ ಕಾಲ ಕಳೆದ್ರೂ ಕೂಡ ಕೊನೆಗೆ ಎಲ್ಲ ಕೆಲಸನೂ ನಾವೇ ಮಾಡಬೇಕಲ್ವಾ. ಹಾಗಾಗಿ ನಿಧಾನಕ್ಕೆ ಒಂದೊಂದೇ ಕೆಲಸಗಳನ್ನು ಮಾಡೋಣ ಅಂತ ಅಂದ್ಬಿಟ್ಟು ಎದ್ದು ಒಂದೊಂದೇ ಕೆಲಸ ಶುರು ಮಾಡಿಕೊಂಡೆ. ಕೆಲಸ ಮಾಡೋಣ ಅಂತ ಏನೋ ಎದ್ಬಿಟ್ಟೆ, ಕೆಲಸನೂ ಕೂಡ ಹಿಡ್ದಿದ್ದಾಯಿತು. ಆದರೆ ಆ ಕೆಲಸವನ್ನು ಇಂಟ್ರೆಸ್ಟಿಂಗಾಗಿ ಮಾಡ್ಕೊಳ್ಳೋದು ಹೇಗೆ ಅಂತಂದರೆ, ನಾನು ಯಾವಾಗಲೇ ಕೆಲಸ ಬೋರಿಂಗ್ ಆಗಿದೆ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡುವಾಗ ತುಂಬ ಸಲ ಏನು ಮಾಡ್ತೀನಿ ಅಂತಂದರೆ, ಒಂದು ಹಾಡನ್ನು ಕೇಳಿಕೊಂಡು ಕೆಲಸಗಳನ್ನು ಮಾಡ್ಕೊತೀನಿ, ಅಥವಾ ಯಾವುದಾದ್ರೂ ಯೂಟ್ಯೂಬಲ್ಲಿ ಒಳ್ಳೊಳ್ಳೆ ವ್ಲಾಗ್ಸು ಅಥವಾ ವಿಡಿಯೋಗಳಿರುತ್ತಲ್ಲ ಅದನ್ನು ಇಯರ್ಫೋನ್ ಹಾಕ್ಕೊಂಡು ಕೇಳ್ತಾ ಕೆಲಸಗಳನ್ನು ಮಾಡ್ತೀನಿ. ಇತ್ತೀಚೆಗಂತೂ ನನಗೆ ತುಂಬ ಜನದ ಪಾಡ್ಕ್ಯಾಸ್ಟ್ಗಳನ್ನ ಕೇಳೋದು ತುಂಬಾ ಇಷ್ಟ ಆಗ್ತಾಯಿದೆ. ಯಾಕಂದರೆ ಎಷ್ಟೋ ಸಲ ನಾವು ಅನ್ಕೊತಾ ಇರ್ತೀವಿ, ನಮ್ಗೆ ಬರೋ ಕಷ್ಟಗಳನ್ನು ನೋಡಿಕೊಂಡು ನಮಗೆ ಮಾತ್ರನೇ ಇಷ್ಟು ಕಷ್ಟ, ನಾನು ಚಿಕ್ಕ ವಯಸ್ಸಿಂದ ಎಷ್ಟೆಲ್ಲ ಕಷ್ಟಪಟ್ಟಿದ್ದೀನಿ ಅಂತ. ಆದರೆ ಪ್ರತಿಯೊಬ್ಬರಿಗೂ ಕೂಡ ಅವ್ರದ್ದೇ ಆದ ಕಷ್ಟಗಳಿರುತ್ತೆ. ಯಾರು ಹುಟ್ಟತಾನೆ ಚಿನ್ನದ ಸ್ಪೂನನ್ನು ಬಾಯಲ್ಲಿಟ್ಕೊಂಡಂತೂ ಹುಟ್ಟಿರೋದಿಲ್ಲ, ಎಲ್ಲರೂ ಕೂಡ ಕಷ್ಟಪಟ್ಟು ಒಂದು ಸ್ಟೇಜ್ಗಂತ ಬಂದಿರ್ತಾರೆ. ಹೀಗೆ ಎಷ್ಟೋ ಜನದ ಲೈಫ್ ಸ್ಟೋರಿಯನ್ನು ನೋಡ್ತಾ ಇರುವಾಗ, ಕೇಳ್ತಾ ಇರುವಾಗ ನಮ್ಮದೇನು ಇಲ್ಲ ಇವ್ರ ಮುಂದೆ ಅನ್ಸೋದು ಕೂಡ ಸಹಜ. ಹಾಗೆ ಅವರ ಲೈಫ್ ಸ್ಟೋರಿನ ಕೇಳ್ತಾ ನಾವು ಕೂಡ ಮೋಟಿವೇಟ್ ಆಗ್ತೀವಿ ಎಷ್ಟೋ ಸಲ. ಒಂದು ಆ್ಯಕ್ಟರೋ ಅಥವಾ ರೈಟರೋ ಒಬ್ಬ ರಾಜಕಾರಣಿನೋ ಯಾರೇ ಆಗಿರಲಿ, ಅವರು ಆ ಸ್ಥಾನಕ್ಕೆ ಬರೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ, ಆ ಸ್ಥಾನಕ್ಕೆ ಬರಬೇಕು ಅಂತಂದರೆ ಯಾವ ರೀತಿ ಸಾಧನೆ ಮಾಡಿದ್ದಾರೆ ಅನ್ನೋದು ಕೂಡ ತುಂಬಾ ಮುಖ್ಯ ಆಗುತ್ತೆ. ಅವರು ಈ ದಿನ ಆ ಒಂದು ಸ್ಥಾನದಲ್ಲಿ ಇದ್ದಾರೆ ಅಂದರೆ ಆ ಒಂದು ಸ್ಥಾನ ತಲುಪೋದಕ್ಕೆ ಏನೇನೆಲ್ಲ ಟ್ರೈ ಮಾಡಿದ್ರು ಅನ್ನೋದನ್ನು ಅವರು ಕೆಲವೊಂದು ಟಿಪ್ಸ್ಗಳನ್ನ ಕೊಡ್ತಾರಲ್ಲ, ಆ ಟಿಪ್ಸ್ಗಳು ನಮ್ಮ ಜೀವನದಲ್ಲೂ ಕೂಡ ತುಂಬಾ ಕಡೆ ಅಳವಡಿಸ್ಕೋಬೋದು. ಹಾಗೆ ಎಷ್ಟೊಂದು ನಮಗೆ ಗೊತ್ತಿಲ್ಲದೆ ಇರೋವಂಥ ವಿಷಯಗಳಿರುತ್ತೆ, ಆ ವಿಷಯಗಳನ್ನು ಕೂಡ ನಾವು ತಿಳ್ಕೊಬೋದು. ಅದಕ್ಕೋಸ್ಕರನೇ ಇತ್ತೀಚೆಗೆ ಜಾಸ್ತಿ ಇಂಟರ್ವ್ಯೂಗಳನ್ನು, ಪಾಡ್ಕ್ಯಾಸ್ಟ್ಗಳನ್ನು ನೋಡೋದಕ್ಕೆ ಶುರು ಮಾಡ್ಕೊಂಡಿದ್ದೀನಿ. ಒಂದು ಕಡೆ ಮೊಬೈಲಲ್ಲಿ ಪಾಡ್ಕ್ಯಾಸ್ಟನ್ನು ಹಾಕಿಬಿಟ್ಟು ಇಯರ್ಫೋನನ್ನು ಹಾಕ್ಕೊಂಡು ಕೇಳ್ತಾ ನನ್ನ ಕೆಲಸಗಳನ್ನು ಮಾಡ್ತಾ ಇರ್ತೀನಿ. ಈ ರೀತಿ ನಾವು ನಮಗೆ ಬೋರಿಂಗ್ ಆಗಿದ್ದಾಗ ಅಥವಾ ಲೇಝಿ ಅನ್ನಿಸ್ತಾ ಇದೆ, ಲೇಝಿ ಫೀಲ್ ಆಗ್ತಾಯಿದೆ, ಏನು ಕೆಲಸ ಮಾಡಬಾರ್ದಪ್ಪ ಅಂತ ಅನ್ನಿಸ್ತಾ ಇದೆ ಅಂತ ಅಂದಾಗ ಏನಾದರೂ ಒಂದು ಇಂಟರ್ವ್ಯೂನೋ ಅಥವಾ ನಿಮ್ಗೆ ಏನು ಇಷ್ಟ ಆಗುತ್ತೋ ಆ ಹಾಡುಗಳನ್ನೋ ವ್ಲಾಗ್ಸನ್ನು ನೋಡ್ತಾ ನಮ್ಮ ಕೆಲಸಗಳನ್ನು ಮಾಡಿದ್ರೆ ಖಂಡಿತವಾಗ್ಲೂ ನಮಗೆ ಸ್ವಲ್ಪನೂ ಬೋರ್ ಆಗೋದಿಲ್ಲ. ಹಾಗೆ ಎಷ್ಟು ಬೇಗ ಕೆಲಸ ಆಗೋಯ್ತಪ್ಪ ಅಂತಲೂ ಕೂಡ ಅನಿಸುತ್ತೆ.
ಇಲ್ಲಿ ನಾನು ನಮ್ಮನೆಯಲ್ಲಿ ಒಂದೊಂದೇ ಕೆಲಸಗಳನ್ನು ಮಾಡಿಕೊಂಡು ನನ್ನ ಲೇಜಿ ಡೇನ ನಾನು ಯಾವ ರೀತಿ ಪ್ರೊಡಕ್ಟಿವ್ ಡೇ ಆಗಿ ಕನ್ವರ್ಟ್ ಮಾಡಿದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೂ ಕೂಡ ಈ ಟಿಪ್ಸ್ಗಳು ತುಂಬಾ ಉಪಯೋಗ ಆಗ್ಬೋದು. ಯಾವ್ದ್ಯಾವುದೋ ಯೂಸ್ಲೆಸ್ ವಿಡಿಯೋಗಳನ್ನು ನೋಡಿಕೊಂಡು ಟೈಮ್ ವೇಸ್ಟ್ ಮಾಡೋದ್ರ ಬದಲು ಒಳ್ಳೆ ಇನ್ಫಾರ್ಮೇಷನ್ ಕೊಡೋವಂಥ ಪಾಡ್ಕ್ಯಾಸ್ಟ್ಗಳು ಅಥವಾ ವಿಡಿಯೋಗಳನ್ನು ನೋಡಿ ನಿಮ್ಮ ಜ್ಞಾನವನ್ನು ವೃದ್ಧಿ ಮಾಡ್ಕೊಳ್ಳೋದ್ರ ಜೊತೆಗೆ ನಿಮ್ಮ ಡೇನೂ ಕೂಡ ಪ್ರೊಡಕ್ಟಿವ್ ಆಗಿ ಇಟ್ಕೊಬೋದು. ಕೆಲವೊಂದು ಸಲ ಏನಾಗುತ್ತೆ ಅಂತಂದರೆ, ಎಷ್ಟೊಂದು ಕೆಲಸಗಳಿರುತ್ತೆ, ಆದರೆ ಬೇಗ ಕೆಲಸ ಮುಗಿಸ್ಬೇಕು, ಯಾರೋ ಮನೆಗೆ ಬರ್ತಾ ಇದ್ದಾರೆ ಅಥವಾ ನಾವೆಲ್ಲೋ ಹೊರಡಬೇಕು, ಹೊರಗಡೆ ಹೋಗಬೇಕು ಏನೋ ತೊಗೊಂಬರೋದಕ್ಕೆ ಅಂತ ಅನ್ನೋ ಟೈಮಲ್ಲಿ ನಾವು ಈ ರೀತಿ ಪಾಡ್ಕ್ಯಾಸ್ಟನ್ನೆಲ್ಲ ಕೇಳ್ತಾ ವಿಡಿಯೋಗಳನ್ನು ನೋಡ್ತಾ ಕೆಲಸ ಮಾಡೋದಕ್ಕಂತೂ ಆಗಲ್ಲ. ಅಂಥ ಟೈಮಲ್ಲಿ ಏನು ಮಾಡಬೇಕು ಅಂತಂದರೆ ಒಂದು ಟೈಮ್ ಅಂತ ಫಿಕ್ಸ್ ಮಾಡ್ಕೊಬೇಕು. ಇವಾಗ ನಾನು ಸಂಜೆ ನನ್ನ ಮಗ ನಾಲ್ಕು ಗಂಟೆಗೆ ಬರ್ತಾನೆ ಅಂತ ಅಂದ್ಕೊಂಡ್ರೆ ಒಂದು ಮೂರು ಗಂಟೆಗೆಲ್ಲ ಕೆಲಸ ಮಾಡೋದಕ್ಕೆ ಹಿಡಿತೀನಿ ಅಂತಂದರೆ ಮೂರು ಗಂಟೆಯಿಂದ ನಾಲ್ಕು ಗಂಟೆ ಅಷ್ಟರಲ್ಲಿ ಎಲ್ಲ ಕೆಲಸಗಳನ್ನು ಮುಗಿಸ್ಬೇಕು ಅಂತ ಒಂದು ಟೈಮ್ ಫಿಕ್ಸ್ ಮಾಡ್ಕೊತೀನಿ. ಒನ್ ಅವರಲ್ಲಿ ಏನೇನು ನಾನು ಕೆಲಸಗಳನ್ನು ಮಾಡ್ಬೋದು ಅಂತ ಟೈಮ್ ಫಿಕ್ಸ್ ಮಾಡಿಕೊಂಡಾಗ ಆ ಟೈಮ್ ಒಳಗಡೆ ಅಟ್ಲೀಸ್ಟ್ ಆ ಕೆಲಸ ಮುಗಿದೇ ಹೋದರೂ ಕೂಡ ಮುಕ್ಕಾಲು ಪರ್ಸೆಂಟ್ ಕೆಲಸ ಅಂತೂ ಮುಗ್ದಿರುತ್ತೆ. ಈ ರೀತಿ ಒಂದು ಟೈಮ್ ನೀವು ಫಿಕ್ಸ್ ಮಾಡ್ಕೊಳ್ಳಿ. ಟೈಮ್ ಫಿಕ್ಸ್ ಮಾಡಿಕೊಂಡು ಇವ ಇವಾಗ ಪಾತ್ರೆ ತೊಳೆಯೋ ಅಂಥ ಕೆಲಸ ಹತ್ತು ನಿಮಿಷದಲ್ಲಿ ಇಷ್ಟು ಪಾತ್ರೆಗಳನ್ನ ತೊಳೆದ್ಬಿಡ್ತೀನಪ್ಪ ನಾನು ಅಂತ ಟೈಮ್ ಫಿಕ್ಸ್ ಮಾಡಿಕೊಂಡು ಕೆಲಸಗಳನ್ನು ಮಾಡೋದ್ರಿಂದನೂ ಕೂಡ ನಿಮ್ಮ ಕೆಲಸನ ತುಂಬ ಬೇಗ ನೀವು ಮಾಡ್ಬೋದು. ಏನೇ ಕೇಳಿದ್ರು ಏನೇ ನೋಡಿದ್ರೂ ಕೂಡ ಆದಷ್ಟು ಒಳ್ಳೆಯ ವಿಷಯಗಳನ್ನು ನೋಡೋದು ಕಲಿಯೋದನ್ನು ಕಲ್ತ್ಕೊಳ್ಳಿ. ತುಂಬ ಇಂಟರ್ವ್ಯೂಗಳು ಪಾಡ್ಕ್ಯಾಸ್ಟ್ಗಳು ನೆಗೆಟಿವ್ ಆಗಿಯೂ ಇರುತ್ತೆ. ಅವುಗಳನ್ನ ನಾವು ಹೆಚ್ಚಾಗಿ ನೋಡಿದಷ್ಟು ನಮಗೇನೆ ನೆಗೆಟಿವಿಟಿ ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ನಮಗೆ ಯಾವುದು ಇನ್ಫಾರ್ಮೇಟಿವ್ ಇದೆ ಅಥವಾ ನಾವು ಅದರಿಂದ ಏನಾದರೂ ಕಲಿಬೋದಪ್ಪ ಅಂತ ಅನಿಸೋ ಅಂಥ ವಿಡಿಯೋಗಳನ್ನು ಮಾತ್ರನೇ ನೋಡಿ. ಹಾಡುಗಳನ್ನು ಇಂಟರ್ವ್ಯೂಗಳನ್ನು ಮಾತ್ರನೇ ಅಲ್ಲದೆ ಇತ್ತೀಚೆಗೆ ಆಡಿಯೋ ಬುಕ್ಗಳನ್ನು ಕೂಡ ಕೇಳ್ತೀನಿ ನಾನು. ಮುಂಚೆನೂ ಕೂಡ ಕೇಳ್ತಾ ಇದ್ದೆ, ಆದರೆ ಇತ್ತೀಚೆಗೆ ಜಾಸ್ತಿ ಆಡಿಯೋ ಸಿ ಡಿಗಳನ್ನು ಕೇಳ್ತೀನಿ. ಅದರಲ್ಲೂ ನನಗೆ ತುಂಬಾ ಇಷ್ಟ ಅಂತಂದರೆ ರವಿ ಬೆಳಗೆರೆ ಸರ್ ಅವ್ರದ್ದು ಆಡಿಯೋ ಸಿ ಡಿಗಳು ತುಂಬ ಚೆನ್ನಾಗಿದೆ. ಒಳ್ಳೊಳ್ಳೆ ಟಾಪಿಕ್ಗಳನ್ನ ತಗೊಂಡು ಅವರು ಆಡಿಯೋದಲ್ಲಿ ಮಾತಾಡ್ತಾರೆ. ಅವ್ರ ಮಾತುಗಳನ್ನ ಕೇಳ್ತಾ ಇದ್ದರೆ ಎಂಥವ್ರಿಗೂ ಕೂಡ ಇನ್ಸ್ಪೈರ್ ಆಗಬೇಕು, ಅಷ್ಟು ಚೆನ್ನಾಗಿ ಮಾತಾಡ್ತಾರೆ. ನನಗೆ ಅವರಂದರೆ ಇಷ್ಟ, ಅವ್ರು ಬರೆಯುವಂಥ ಪುಸ್ತಕಗಳಂದರೆ ಇಷ್ಟ. ಹಾಗಾಗಿ ನಾನು ಅವ್ರದ್ದನ್ನು ಕೇಳ್ತೀನಿ. ನೀವು ಅವ್ರದ್ದನ್ನೇ ಕೇಳಬೇಕು ಅನ್ನೋ ಅಗತ್ಯ ಏನೂ ಇಲ್ಲ. ನಿಮ್ಗೆ ಯಾವುದನ್ನು ಕೇಳಬೇಕು ಅಂತ ಅನಿಸುತ್ತೋ, ಇದು ಇನ್ಫಾರ್ಮೇಟಿವ್ ಅನಿಸುತ್ತೋ ಅದನ್ನು ನೀವು ಕೇಳ್ಬೋದು. ಇವಾಗೆಲ್ಲ ರಾಮಾಯಣ ಮಹಾಭಾರತದಲ್ಲಿ ಎಷ್ಟೋ ನಮಗೆ ಗೊತ್ತಿಲ್ಲದೆ ಇರೋವಂಥ ಕತೆಗಳಿದೆ. ಆ ಕತೆಗಳೆಲ್ಲವೂ ಕೂಡ ಆಡಿಯೋ ಬುಕ್ ಮೂಲಕ ನಿಮಗೆ ಸಿಗುತ್ತೆ, ಅವುಗಳನ್ನು ಕೇಳ್ಬೋದು. ಎಲ್ಲದಕ್ಕಿಂತ ಬೆಸ್ಟ್ ಅಂದರೆ ಎಫ್ ಎಮ್ ಕೇಳುವಂಥದ್ದು. ಎಫ್ ಎಮ್ಮಲ್ಲಿ ನಮಗೆ ಪ್ರಸ್ತುತ ಇವಾಗ ಏನು ನಡೀತಾ ಇದೆ ಅನ್ನೋ ಇನ್ಫಾರ್ಮೇಷನ್ನು ಕೂಡ ಸಿಗುತ್ತೆ, ಜೊತೆಗೆ ಹಿಂದೆ ಏನು ನಡೆದಿತ್ತು ಅನ್ನೋದು ಕೂಡ ಸಿಗುತ್ತೆ. ನಾನು ಕೂಡ ತುಂಬ ಹಿಂದಿನಿಂದನೇ ಎಫ್ ಎಮ್ನ ಕೇಳೋದಕ್ಕೆ ಶುರು ಮಾಡಿಕೊಂಡಿದ್ದೆ. ಹಾಗೆ ಈಗಲೂ ಕೂಡ ತುಂಬ ಸಲ ನಾನು ಎಫ್ ಎಮ್ನ ಕೇಳ್ತಾ ಕೆಲಸಗಳನ್ನು ಮಾಡ್ತೀನಿ. ನನಗಂತೂ ಸ್ವಲ್ಪನೂ ಬೇಜಾರಾಗೋದಿಲ್ಲ ಎಫ್ ಎಮ್ ಹಾಕ್ಕೊಂಡು ಕೆಲಸ ಮಾಡ್ತಾಯಿದ್ರೆ. ಯಾಕಂದರೆ ಒಳ್ಳೊಳ್ಳೆ ಹಾಡುಗಳನ್ನ ಕೇಳ್ತಾ ಇರ್ತೀವಿ, ಜೊತೆಗೆ ಇನ್ಫಾರ್ಮೇಷನ್ಗಳು ಅಷ್ಟೇ ಏನು ನಡೀತಾ ಇದೆ ಅನ್ನೋದನ್ನು ತಿಳಿಸ್ತಾ ಇರ್ತಾರೆ. ಇತ್ತೀಚೆಗೆ ಮಧ್ಯಾಹ್ನದ ಟೈಮಲ್ಲಿ ಪುಸ್ತಕಗಳನ್ನು ಓದಿ ಹೇಳ್ತಾರೆ. ನಾವು ಎಲ್ಲ ಪುಸ್ತಕಗಳನ್ನಂತೂ ಕೊಂಡ್ಕೊಂಡು ಓದೋದಕ್ಕಾಗಲ್ಲ, ಕೆಲವೊಂದು ಪುಸ್ತಕಗಳನ್ನು ಅವರು ಓದ್ತಾ ಇದ್ದಾರೆ ಅಂತ ಅಂದಾಗ ಕೇಳಿಸ್ಕೊಳ್ಳೋದಕ್ಕೇನು ದುಡ್ಡು ಕೊಡಬೇಕಾಗಿಲ್ಲ ಅಲ್ವಾ? ನೋಡಿ, ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ನಮ್ಮ ಮನೆ ಕೆಲಸ ಅಂತೂ ಆಲ್ಮೋಸ್ಟ್ ಮುಗೀತಾ ಬಂತು. ನಾನು ಯಾವ ರೀತಿ ಮಾತಾಡ್ತಾ ನಮ್ಮ ಮನೆ ಕೆಲಸನ ಮುಗಿಸಿದ್ನೋ ಅದೇ ರೀತಿ ನಾನು ಬೇರೆಯವರು ಇಂಟರ್ವ್ಯೂ ಅಲ್ಲಿ ಮಾತಾಡ್ತಾ ಇರೋವಂಥದ್ದನ್ನು ನೋಡ್ತಾ ಕೇಳ್ತಾ ಎಫ್ ಎಮ್ಮಲ್ಲಿ ಬರುವಂಥ ಹಾಡುಗಳನ್ನು ಎಂಜಾಯ್ ಮಾಡ್ತಾ ನಮ್ಮ ಮನೆ ಕೆಲಸನ ಮುಗಿಸ್ತೀನಿ. ಇವಾಗ ಫಾರ್ ಎಕ್ಸಾಂಪಲ್ ಹೇಳೋದಾದರೆ, ನನ್ನ ವ್ಲಾಗ್ಸ್ ನಿಮಗೆ ತುಂಬ ಇಷ್ಟ ಅಥವಾ ಬೇರೆ ಯಾವುದೇ ಯೂಟ್ಯೂಬರ್ ವ್ಲಾಗ್ಸ್ಗಳು ನಿಮ್ಗೆ ಇಷ್ಟ ಆಗ್ತಾ ಇದೆ ಅಂತಂದರೆ, ಸುಮ್ಮನೆ ಕೂತ್ಕೊಂಡು ಅವರ ವ್ಲಾಗ್ಸ್ ನೋಡ್ತಾ ಟೈಮ್ ವೇಸ್ಟ್ ಮಾಡೋದ್ರ ಬದಲು ಅವರ ವ್ಲಾಗ್ಗಳನ್ನೇ ನೋಡ್ತಾ ನೀವು ಕೂಡ ನಿಮ್ಮ ಮನೆ ಕೆಲಸಗಳನ್ನು ಮಾಡ್ತಾಯಿದ್ರೆ ಖಂಡಿತವಾಗ್ಲೂ ನಿಮ್ಮ ಮನೆ ಕೆಲಸಗಳು ನಿಮಗೆ ಬರ್ಡನ್ ಅನಿಸೋದಿಲ್ಲ. ನೀವು ಸಬ್ಸ್ಕ್ರೈಬ್ ಆಗಿರುವಂಥ ಎರಡು ಮೂರು ಯೂಟ್ಯೂಬರ್ ವಿಡಿಯೋಗಳು ಮುಗಿಯೋ ಅಷ್ಟರಲ್ಲಿ ನಿಮ್ಮ ಮನೆ ಕೆಲಸ ಎಲ್ಲವೂ ಕೂಡ ಮುಗಿದೋಗಿರುತ್ತೆ. ಬೇಕಿದ್ರೆ ಒಂದು ಸಲ ಟ್ರೈ ಮಾಡಿ ನೋಡಿ. ಅಡುಗೆ ಮನೆಯಲ್ಲಿ ಒಂದು ರಾಶಿ ಪಾತ್ರೆಗಳಿತ್ತು, ಅದನ್ನೆಲ್ಲ ತೊಳೆದು ಗ್ಯಾಸ್ ಸ್ಟವ್ನ ಕ್ಲೀನ್ ಮಾಡಿ ಅಡುಗೆ ಮನೆ ಪ್ಲ್ಯಾಟ್ಫಾರ್ಮ್ನು ಕೂಡ ನೀಟಾಗಿ ಒರೆಸಿ ಇಡೀ ಮನೇನ ಗುಡಿಸಿ ಒರೆಸೋ ಅಷ್ಟರಲ್ಲಿ ಸಂಜೆ ಆಗೋಯ್ತು. ಸಂಜೆ ಸ್ನಾನ ಮಾಡಿ ದೇವ್ರಿಗೊಂದು ದೀಪ ಹಚ್ಚಿದ್ರೆ ಆಹಾ, ಇದಕ್ಕಿಂತ ಇನ್ನೇನು ಬೇಕು, ನಮ್ಮ ಮನೆಯೇ ನಮಗೆ ಸ್ವರ್ಗ ಅನಿಸ್ಬಿಡುತ್ತೆ. ನಿಜವಾಗ್ಲೂ ನಾವು ಇಷ್ಟೊಂದು ಕೆಲಸ ಮಾಡಿದ್ವಾ ಅನ್ನೋದು ನಮಗೆ ಒಂಥರ ಹೆಮ್ಮೆ ಅನಿಸುತ್ತೆ. ಬೆಳಗ್ಗೆ ಇಷ್ಟೊಂದು ಲೇಸಿ ಆಗಿದ್ದೆ, ಒಂದು ಕೆಲಸ ಮಾಡಿದೆ, ಆದರೆ ಇವತ್ತು ಪ್ರೊಡಕ್ಟಿವ್ ಆಗಿ ಇಷ್ಟು ಚೆನ್ನಾಗಿ ಕೆಲಸ ಮಾಡೋದಕ್ಕೆ ನನಗೆ ಶಕ್ತಿ ಕೊಟ್ಟಂಥ ದೇವ್ರಿಗೊಂದು ನಮಸ್ಕಾರ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗಿಂದ ನಿಮಗೆ ಸ್ವಲ್ಪನಾದರೂ ಇನ್ಸ್ಪೈರ್ ಆಗಿದೆ ಅಥವಾ ಮೋಟಿವೇಟ್ ಆಗಿದೆ ಅಂತಂದರೆ ಖಂಡಿತವಾಗ್ಲೂ ನಾಳೆಯಿಂದ ನಾನು ಹೇಳಿರೋವಂಥ ಟಿಪ್ಸ್ಗಳನ್ನ ಫಾಲೋ ಮಾಡ್ತಾ ನಿಮ್ಮ ಮನೆ ಕೆಲಸಗಳನ್ನು ಮಾಡ್ಕೊಳ್ಳಿ. ನಿಮ್ಗೆ ಸ್ವಲ್ಪನೂ ಬೇಜಾರಾಗೋದಿಲ್ಲ, ಲೇಜಿ ಫೀಲ್ ಆಗೋದಿಲ್ಲ. ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.